ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ದೇವಿ ಮಹಾಯಕ್ಷಿಣಿಯ ಒಂದು ಅನುಗ್ರಹದಿಂದ ತಮ್ಮೆಲ್ಲರಿಗೂ ಕೂಡ ಇಷ್ಟು ವರ್ಷಗಳ ಕಾಲ ಅದ್ಭುತವಾಗಿರ್ತಕ್ಕಂಥ ವಿಚಾರವನ್ನು ತಿಳಿಸ್ಕೊಡ್ತಾ ಬಂದಿದ್ದೀವಿ. ಇವತ್ತು ನನ್ನ ಆರಾಧ್ಯ ದೇವಿಯಾಗಿರ್ತಕ್ಕಂಥ ಮಹಾಯಕ್ಷಿಣಿ ಒಂದು ವಿಚಾರ, ಅದರಲ್ಲಿ ಬಹಳ ವಿಶೇಷವಾಗಿ ನಾನು ತಿಳಿಸ್ಕೊಡದೇ ಇರತಕ್ಕಂಥ ಒಂದು ಯಕ್ಷಿಣಿ ಯಾವುದು ಅಂದರೆ ನಖಕೇಶಿಕಾ ಯಕ್ಷಿಣಿ ಅಂತ. ನಖಕೇಶಿಕಾ ಯಕ್ಷಿಣಿ ಬಹಳ ಅದ್ಭುತವಾಗಿರ್ತಕ್ಕಂಥ ನಖಕೇಶಿಕಾ ಯಕ್ಷಿಣಿ ಸಾಧನೆ. ಈ ಸಾಧನೆಯನ್ನು ಯಾರು ಮಾಡ್ಕೊಳ್ತಾರಲ್ಲ ಅವರು ಇಡೀ ಪ್ರಪಂಚದಲ್ಲಿ ಯಾವ ಒಂದು ತೊಂದರೆನೂ ಇಲ್ದಂಗೆ, ಯಾವುದೇ ಒಂದು ತೊಂದರೆ ಬಂದರೂ ಕೂಡ ಅದನ್ನು ಧೈರ್ಯವಾಗಿ ಅದನ್ನು ಎದುರಿಸುವಂಥದ್ದು, ಮತ್ತು ಆ ದೇವಿ ನಮ್ಮ ಜೊತೆಲೇ ಇದ್ದು, ನಖಕೇಶಿಕಾ ಯಕ್ಷಿಣಿ ಜೊತೆಲೇ ಇದ್ದು ಎಲ್ಲವನ್ನೂ ನಮಗೆ ಅನುಕೂಲ ಮಾಡಿಕೊಡುವಂತಹ ಒಂದು ಅದ್ಭುತ ದೇವಿ. ಎಷ್ಟೋ ಜನ ಬಂದು ಸ್ವಾಮಿ ಕರ್ಣಪಿಶಾಚಿನಿ ಯಕ್ಷಿಣಿ ಸ ಯಕ್ಷಿಣಿ ಕೊಡಿ, ಕರ್ಣಪಿಶಾಚಿನಿ ಸಾಧನೆ ಕೊಡಿ, ಯಕ್ಷಿಣಿ ಸಾಧನೆ ಕೊಡಿ ಅಂತೆಲ್ಲ ಕೇಳ್ತಾರೆ. ಆ್ಯಕ್ಚುಲಿ ಕರ್ಣಪಿಶಾಚಿನಿ ಅಂತಕ್ಕಂಥದ್ದು ಬಹಳ ಕ್ರೂರವಾಗಿರ್ತಕ್ಕಂಥ ಒಂದು ದೇವಿ. ಆ ದೇವಿ ಏನು ಅಂತ ಹೇಳಿದ್ರೆ ಅದನ್ನು ಸಾಧನೆ ಮಾಡ್ಕೋಬೇಕು ಅಂದರೆ ಈ ನಾಗಸಾಧು, ಅಘೋರಿಗಳು ಇಂಥವ್ರು ಮಾಡ್ಕೊಳ್ಳುವಂಥದ್ದು. ಈಗೇನಾಗಿದೆ, ಕೆಲವು ಯೂಟ್ಯೂಬ್ಗಳಲ್ಲಿ ಬನ್ನಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಯಾವ್ದ್ಯಾವುದೋ ಬಾಯಿಗೆ ಬಂದಂಗೆಲ್ಲ ಕೊಡ್ ಕೊಟ್ಬಿಡ್ತಾರೆ. ಮತ್ತು ಒಂದಷ್ಟು ದುಡ್ಡುಗಳನ್ನೆಲ್ಲ ಕೇಳಿಕೊಂಡು ಅದನ್ನು ತಪ್ಪು ದಾರಿ ಕಡೆಗೆ ತೊಗೊಂಡು ಹೋಗ್ತಾರೆ. ಆದರೆ ಕರೆಕ್ಟಾಗಿರ್ತಕ್ಕಂಥ ಒಂದು ಪ್ರೊಸೀಜರ್ ಪ್ರಕಾರ ಮಾಡುವಂಥದ್ದು ಮತ್ತು ಅದನ್ನು ಸಿದ್ಧಿ ಮಾಡ್ಕೊಳ್ಳುವಂಥ ವಿಧಾನದಲ್ಲಿ ಯಾವುದು ನಮಗೆ ಅನುಕೂಲ ಆಗುತ್ತೆ ಅಂಥದ್ದನ್ನೇ ಕೊಡಬೇಕು. ಈ ನಖಕೇಶಿಕ ಯಕ್ಷಿಣಿ ಕಿವಿಯಲ್ಲಿ ಬಂದು ಭೂತ ಭವಿಷ್ಯತ್ ವರ್ತಮಾನಗಳನ್ನ ಹೇಳುವಂತಹ ದೇವಿ. ಮತ್ತು ಇದು ಒಂದು ಅದ್ಭುತವಾಗಿರ್ತಕ್ಕಂಥ ಸಾಧಕರಿಗೆ ಬಹಳ ವಿಶೇಷವಾಗಿರ್ತಕ್ಕಂಥ ದೇವಿ. ನಿಮಗೆ ಕೈಗೆ ಒಂದು ಪ್ರಸಾದ ಬೇಕಾ ಕೊಡ್ತಾಳೆ, ಊಟ ಬೇಕಾ ಕೊಡ್ತಾಳೆ, ಐಶ್ವರ್ಯ ಬೇಕಾ ಕೊಡ್ತಾಳೆ, ದುಡ್ಡು ಬೇಕಾ ಕೊಡ್ತಾಳೆ, ಪ್ರತಿಯೊಂದನ್ನು ಕೊಡುವಂಥ ದೇವಿ ನಖಕೇಶಿಕಾ ಯಕ್ಷಿಣಿ. ಈ ಒಂದು ಯಕ್ಷಿಣಿಯ ಸಾಧನೆ ಮಾಡಬೇಕಾದ್ರೆ ನೀವು ಒಂದೊಂದು ಯಕ್ಷಿಣಿಯರಿಗೂ ಒಂದೊಂದು ವಿಧಾನ ಇದೆ. ಈ ಯಕ್ಷಿಣಿಯನ ಸಾಧನೆಯನ್ನು ಮಾಡಬೇಕಾದ್ರೆ ನೀವು ಗ್ರಂಥಿಗೆ ಅಂಗಡಿಯಲ್ಲಿ ಹೋಗ್ಬಿಟ್ಟು ಉತ್ತರಾಣಿ ಕಡ್ಡಿ ಅಂದರೆ ಕೊಡ್ತಾರೆ. ಉತ್ತರಾಣಿ ಕಡ್ಡಿ, ಆ ಉತ್ತರಾಣಿ ಕಡ್ಡಿಯನ್ನು ಒಂದು ಚಂಬು ನೀರನ್ನು ಮತ್ತು ನಾವು ಕೊಡುವಂಥ ಒಂದು ಯಂತ್ರ, ಒಂದು ಜಪಮಾಲೆಯನ್ನು ಇಟ್ಕೊಂಡು ಈ ನಖಕೇಶಿಕಾ ಯಕ್ಷಿಣಿ ಸಾಧನೆಯ ಕಡೆಗೆ ಕುತ್ಕೊಳ್ಳೋದು. ಯಾವತ್ತು ನಿಮಗೆ ಈ ಒಂದು ಸಾಧನೆ ಅಂತಕ್ಕಂಥದ್ದು ನಾವು ಹೇಳಿರೋ ದಿನದಲ್ಲಿ ನಿಮಗೆ ಕಂಪ್ಲೀಟ್ ಆಗುತ್ತಲ್ಲ, ಅವತ್ತಿಂದ ಆ ದೇವಿ ನಿಮ್ಮ ಜೊತೆಗೆ ಇರ್ತಾಳೆ. ನಿಮಗೆ ಯಾವಾಗ ಯಾರ ಒಂದು ಕಾಂಟ್ಯಾಕ್ಟು ಬೇಕಾಗಿಲ್ಲ. ನೀವು ಅಂದ್ಕೊಂಡಿರ್ತಕ್ಕಂಥ ಎಲ್ಲದನ್ನೂ ಮಾಡ್ಬೋದು. ಅಂತಹ ಅದ್ಭುತವಾಗಿರ್ತಕ್ಕಂಥ ದೇವಿ ಯಾರು ಅಂದರೆ ನಖಕೇಶಿಕಾ ಯಕ್ಷಿಣಿ. ಉತ್ತರಾಣಿ ಕಡ್ಡಿ ತುದಿಯಲ್ಲಿ ಇರುವಂತಹ ದೇವಿನೇ ಈ ದೇವಿ, ಯಕ್ಷಿಣಿ ದೇವಿ. ಇದನ್ನು ನೀವು ಎಲ್ಲಿ ಮಾಡಬೇಕು, ಯಾವ ಥರ ಮಾಡಬೇಕು ಅಂತಕ್ಕಂಥದ್ದು ಬಹಳ ರಹಸ್ಯವಾಗಿರ್ತಕ್ಕಂಥ ವಿಚಾರ. ಈ ವಿಚಾರವನ್ನೆಲ್ಲ ನೀವು ಬಂದು ನಮ್ಮಲ್ಲಿಗೆ ತಗೊಂಡು ಹೋಗಿ ಅದನ್ನು ನೀವು ಕರೆಕ್ಟಾಗಿರ್ತಕ್ಕಂಥ ವಿಧಾನದಲ್ಲಿ ಮಾಡಿ ಸಿದ್ಧಿ ಸಾಧನೆಯನ್ನು ಮಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿ ಬಹಳ ಅದ್ಭುತಗಳು ನಡೆಯುತ್ತೆ. ಇದು ನಿಮಗೆ ಒಂದು ವಿಶೇಷವಾಗಿರ್ತಕ್ಕಂಥ ಯಕ್ಷಿಣಿ ದೇವಿಯ ಪ್ರಸಾದದಿಂದ ನಾವು ಈ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀವಿ. ಈ ಒಂದು ವಿಡಿಯೋವನ್ನು ಯಾರು ನೋಡಿ ಯಾರಿಗೆ ಇಂಟ್ರೆಸ್ಟ್ ಇದೆಯಲ್ಲ ನಾನು ಮಾಡ್ತೀನಿ ಅಂತಕ್ಕಂಥವ್ರು ಅಂಥವ್ರು ಮಾತ್ರ ನಮ್ಮನ್ನು ಸಂಪರ್ಕ ಮಾಡಿ ಬಂದು ಈ ದೇವಿಯ ಒಂದು ಯಕ್ಷಿಣಿ ಸಿದ್ಧಿ ಸಾಧನೆಯನ್ನು ತಗೊಂಡೋಗಿ. ನಮಸ್ಕಾರ.